ಇವತ್ತು ನಾವು ಜಗದೀಶ್ ಶೆಟ್ಟರ್ ಮತ್ತು ಮೃಣಾಲ್ ಹೆಬ್ಬಾಳ್ಕರ್ ಕಣದಲ್ಲಿರುವಂತಹ ಹಿನ್ನೆಲೆಯಲ್ಲಿ ಇವರ ಹಿನ್ನೆಲೆಯನ್ನು, ಇವರ ವಿದ್ಯಾರ್ಹತೆಯನ್ನು ತಿಳಿದುಕೊಳ್ಳೋದು. ಕಾರಣ ಏನು ಅಂತ ಹೇಳಿದ್ರೆ, ಇವರೇ ನಿಮ್ಮ ಅಭ್ಯರ್ಥಿಯ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ನೀವು ಹಾಕುವಂತಹ ಮತ ನಿಮ್ಮ ಕ್ಷೇತ್ರ ಹಾಗೂ ದೇಶದ ಅಭಿವೃದ್ಧಿಗೆ ಪೂರಕವಾಗಿದ್ದರೆ ಅಂಥ ಅಭ್ಯರ್ಥಿಗೆ ಮತ ನೀಡಿದಾಗ ಖಂಡಿತವಾಗ್ಲೂ ಕ್ಷೇತ್ರ ಮತ್ತು ದೇಶದ ಅಭಿವೃದ್ಧಿ ಆಗತ್ತೆ. ಹಾಗಾಗಿ ಜಗದೀಶ್ ಶೆಟ್ಟರ್ ಮತ್ತು ಮೃಣಾಲ್ ಹೆಬ್ಬಾಳ್ಕರ್ ಕುರಿತಂತೆ ಇವತ್ತಿನ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ನಾನು ದಿವ್ಯಶ್ರೀ. ಬೆಳಗಾವಿ ಲೋಕಸಭಾ ಅಖಾಡ ನಿಜಕ್ಕೂ ಕೂಡ ರಂಗೇರಿದೆ ಅಂತಾನೆ ಹೇಳಬಹುದು. ಬೆಳಗಾವಿಯಿಂದ ಬಿಜೆಪಿಯ ಅಭ್ಯರ್ಥಿ ಯಾರಾಗ್ತಾರೆ ಎನ್ನುವಂತಹ ಕುತೂಹಲ ಆರಂಭಿಕ ಹಂತದಲ್ಲಿತ್ತು. ಆದರೆ ಅಲ್ಲಿ ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ಅನ್ನ ಪಡೆದುಕೊಳ್ತಾರೆ. ಆ ನಂತರ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಕಾಂಗ್ರೆಸ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಈ ನಡುವೆ ಆ ಭಾಗದ ಮತದಾರರು ಯಾರನ್ನ ಸಂಸದರು ಅಂತ ಆಯ್ಕೆ ಮಾಡ್ತಾರೆ ಕಾದು ನೋಡಬೇಕು. ಇದೆಲ್ಲದರ ನಡುವೆ ಬಿಜೆಪಿಯಲ್ಲಿ 35ರಿಂದ 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಒಂದು ಸಣ್ಣ ಅಸಮಾಧಾನದಲ್ಲಿ ಪಕ್ಷವನ್ನೇ ಬಿಟ್ಟು ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ಸಿಂದ ಮತ್ತೆ ವಾಪಸ್ ಬಿಜೆಪಿಗೆ ಬಂದಿರುವಂತಹ ಜಗದೀಶ್ ಶೆಟ್ಟರ್ ಅವರನ್ನ ಜನರು ಸಂಸದರು ಅಂತ ಆಯ್ಕೆ ಮಾಡ್ತಾರಾ, ಸಂಸತ್ತನ್ನ ಪ್ರವೇಶ ಮಾಡ್ತಾರಾ ಜಗದೀಶ್ ಶೆಟ್ಟರ್ ಅನ್ನೋದು ಒಂದು ಪ್ರಶ್ನೆಯಾಗಿದ್ರೆ, ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅಂದಾಗ ಆ ಯುವ ನಾಯಕನನ್ನ ಬೆಳಗಾವಿಯ ಜನ ಸಂಸದರಾಗಿ ಆಯ್ಕೆ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆಯ ನಡುವೆ ಅದೃಷ್ಟ ಪರೀಕ್ಷೆಗಂತೂ ಮೃಣಾಲ್ ಹೆಬ್ಬಾಳ್ಕರ್ ಇಳಿದಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ ನಿಜಕ್ಕೂ ಕೂಡ ಒಂದಷ್ಟು ಕಾವನ್ನ ಹೆಚ್ಚಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹುತೇಕ ಈ ಬಾರಿ ಕಾಂಗ್ರೆಸ್ನ ಹೈಕಮಾಂಡ್ ಏನಿದೆ ಯುವ ನಾಯಕರಿಗೆ ಮಣೆ ಹಾಕಿದೆ. ಇದು ಹೇಗಾಗಿದೆ ಅಂತ ಹೇಳಿದ್ರೆ, ಹಿರಿಯರು ವರ್ಸಸ್ ಕಿರಿಯರು ಅನ್ನೋ ರೀತಿಯ ಸ್ಪರ್ಧೆಯನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹಳ ಮುಖ್ಯವಾಗಿ ಈಗ ನೋಡ್ತಾ ಇದ್ದೀರಿ, ಬೆಳಗಾವಿ ಕ್ಷೇತ್ರದ ಕುರಿತಂತೆ ನಾವು ಮಾತಾಡೋದಾದ್ರೆ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಹಿರಿಯ ನಾಯಕರು, ಬಿಜೆಪಿಯ ಕಟ್ಟಾಳು, ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಕಣದಲ್ಲಿದ್ದಾರೆ. ಸೊ ಈತ ಕೂಡ ಯುವ ನಾಯಕ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜಕೀಯ ಜೀವನ, ರಾಜಕೀಯ ಬೆಳವಣಿಗೆಗಳು ಅಥವಾ ರಾಜಕೀಯದಲ್ಲಿದ್ದುಕೊಂಡು ಮಾಡಿದಂತಹ ಸೇವೆಗಳು ಅವರ ಪುತ್ರನಿಗೆ ಇಲ್ಲಿ ವರವಾಗುತ್ತಾ ಕಾದು ನೋಡಬೇಕಾಗಿದೆ. ಸೊ ಇದೆಲ್ಲದರ ನಡುವೆ ಒಂದಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಕಣ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಎಷ್ಟರ ಮಟ್ಟಿಗೆ ಹೋಯಿತು ಅಂತ ಹೇಳಿದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಟೀಕೆ ಟಿಪ್ಪಣಿಗಳನ್ನು ನಿರಂತರವಾಗಿ ಮಾಡ್ತಾ ಬಂದರು ಜಗದೀಶ್ ಶೆಟ್ಟರ್ ಅವರ ಕುರಿತಂತೆ. ಜಗದೀಶ್ ಶೆಟ್ಟರ್ ಅವರ ಬೀಗತಿ ಅಂತ ಕರೆಸ್ಕೊಳ್ಳುವಂತಹ ಮಂಗಳ ಅಂಗಡಿಯವರು ನಾಲಿಗೆಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಹರಿಬಿಟ್ಟಿದ್ದಾರೆ, ಇದು ಸರಿಯಲ್ಲ ಅಂತ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾಯಿತು. ಅಂತಹ ಒಂದು ಬೆಳವಣಿಗೆಯ ಮಾತುಕತೆಗಳ ವಾಕ್ಸಮರಗಳ ತಾಣವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಈ ಕ್ಷಣಕ್ಕೆ ಕಂಡು ಬರ್ತಾ ಇದೆ. ರೈಟ್, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ನಾವಿವತ್ತು ಜಗದೀಶ್ ಶೆಟ್ಟರ್ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಏನೆಲ್ಲ ಮಾಹಿತಿ ಇದೆ, ಅವರು ಯಾರು, ಎಲ್ಲಿಯವರು, ಅವರ ರಾಜಕೀಯ ಹಿನ್ನೆಲೆ ಏನು, ಅವರ ವಿದ್ಯಾಭ್ಯಾಸ ಏನು, ಬನ್ನಿ ನೋಡೋಣ. ರೈಟ್, ಜಗದೀಶ್ ಶೆಟ್ಟರ್ ಹಿನ್ನೆಲೆ ಅಂದ ಸಂದರ್ಭದಲ್ಲಿ ಮೂಲತಃ ಇವರು ಹುಬ್ಬಳ್ಳಿಯವರು. ಬಾಗಲಕೋಟೆ ಜಿಲ್ಲೆ ಕೆರೂರೇನಿದೆ ಆ ಕೆರೂರು ಗ್ರಾಮ ಇವರ ಜನ್ಮಸ್ಥಳವಾಗಿರುತ್ತೆ. ಹುಬ್ಬಳ್ಳಿಯವರ ಕಾರ್ಯಸ್ಥಳವಾಗಿತ್ತು. ಕಳೆದ ಬಾರಿ ಆದಂತಹ ವೈಪರೀತ್ಯ ರಾಜಕೀಯ ಬದಲಾವಣೆಗಳ ಹಿನ್ನೆಲೆಯಲ್ಲಿ ಅವರು ಪಕ್ಷವನ್ನೇ ಬಿಡಬೇಕಾದಂಥ ಒಂದು ಸನ್ನಿವೇಶ ಎದುರಾಯಿತು. ರೈಟ್, ಇವರು ಹುಟ್ಟಿದ ಯಾವಾಗ ನೋಡ್ತಾ ಹೋಗೋಣ. 1955 ಡಿಸೆಂಬರ್ 17 ಇವರ ಜನ್ಮ ದಿನಾಂಕ. ಮೂಲತಃ ಹುಬ್ಬಳ್ಳಿಯವರು, ಬಟ್ ಇವರು ಜನಿಸಿದ್ದೆಲ್ಲು ಅಂತ ನೋಡೋದಾದರೆ ಬಾಗಲಕೋಟೆ ಜಿಲ್ಲೆ ಕೆರೂರು ಗ್ರಾಮ ಏನಿದೆ ಅದು ಜನ್ಮಸ್ಥಳವಾಗಿದೆ. ಇವರ ತಂದೆ ತಾಯಿ ಯಾರು ಅದರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇವರ ತಂದೆ ಶಿವಪ್ಪ ಶಿವಮೂರ್ತಪ್ಪ ಅಂತ. ಶಿವಪ್ಪ ಶಿವಮೂರ್ತಪ್ಪ ಶೆಟ್ಟರ್ ಇವರ ತಂದೆಯ ಹೆಸರು, ಜಗದೀಶ್ ಶೆಟ್ಟರ್ ಅವರ ತಂದೆಯ ಹೆಸರು. ಇನ್ನು ಇವರ ತಾಯಿಯ ಹೆಸರು ಬಸವಣ್ಣಮ್ಮ. ಇನ್ನು ಇವರ ಪತ್ನಿ ಶಿಲ್ಪಾ ಶೆಟ್ಟರ್. ಶಿಲ್ಪಾ ಶೆಟ್ಟರ್ ಈ ಕ್ಷಣಕ್ಕೂ ಕೂಡ ಕಣ್ಮುಂದೆ ಯಾವ ಸಂದರ್ಭದಲ್ಲಿ ನೆನಪಿಗೆ ಬರ್ತಾರೆ ಅಂತ ಹೇಳಿದ್ರೆ, ಯಾವಾಗ BJPಯನ್ನು ತೊರೆದ್ರೋ ಆ ಸಂದರ್ಭದಲ್ಲಿ ಅವರು ಹಾಕಿದ ಕಣ್ಣೀರೇ ನೆನಪಿಗೆ ಬರುತ್ತೆ. ಹಾಗಾಗಿ ಶಿಲ್ಪಾ ಶೆಟ್ಟರ್ ಅಂತ ಸಂದರ್ಭದಲ್ಲಿ ಹಲವಾರು ಸಂದರ್ಭಗಳ ಜೊತೆಗೆ ಈ ನೆನಪು ಕೂಡ ಬರುವಂಥದ್ದು. ರೈಟ್, ಹುಬ್ಬಳ್ಳಿಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಪದವಿ ವ್ಯಾಸಂಗವನ್ನು ಜಗದೀಶ್ ಶೆಟ್ಟರ್ ಪಡೆದುಕೊಳ್ತಾರೆ. ಹುಬ್ಬಳ್ಳಿಯಲ್ಲಿ ಇದನ್ನು ಪಡ್ಕೊಳ್ಳುವಂಥದ್ದು, ಪ್ರಾಥಮಿಕ ಇರ್ಬೋದು, ಪ್ರೌಢ ಇರ್ಬೋದು, ಪದವಿ ವ್ಯಾಸಂಗವನ್ನು ಹುಬ್ಬಳ್ಳಿಯಲ್ಲೇ ಜಗದೀಶ್ ಶೆಟ್ಟರ್ ಅವರು ಪಡೆದುಕೊಂಡಿದ್ದಾರೆ. ಹುಬ್ಬಳ್ಳಿಯ JSS ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ವ್ಯಾಸಂಗ ಮಾಡಿದ್ದಾರೆ. ಹುಬ್ಬಳ್ಳಿಯ JSS ಕಾಲೇಜಿನಲ್ಲಿ ಕಾನೂನು ಪದವಿಯ ವ್ಯಾಸಂಗವನ್ನು ಮಾಡಿದ್ದಾರೆ ಜಗದೀಶ್ ಶೆಟ್ಟರ್. ನೋಡಿ, ಧಾರವಾಡ ಮಾಜಿ ಮಹಾಪೌರರಾಗಿರ್ತಾರೆ ಶಿವಪ್ಪ ಶಿವಮೂರ್ತಪ್ಪ ಅಂದರೆ ಜಗದೀಶ್ ಶೆಟ್ಟರ್ ಅವರ ತಂದೆ. ನಾವಿದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ನೋಡಿ, ಶೆಟ್ಟರ್ ಅವರು ವೃತ್ತಿ ಆರಂಭ ಮಾಡಿದ ಯಾವಾಗ ಅಂತ ನೋಡೋದಾದರೆ ವಕೀಲರಾಗಿ ಅವರು JSS ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡೆದುಕೊಂಡ ನಂತರದ ಸಂದರ್ಭದಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸ್ತಾರೆ.
20 ವರ್ಷಗಳ ಕಾಲ ವಕೀಲರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲೇ ಅವರು ABVP ಸಂಘಟನೆಯಲ್ಲಿ ಸಕ್ರಿಯರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ, ಅಂದರೆ ಕಾರ್ಯನಿರ್ವಹಣೆಯನ್ನು ಮಾಡ್ತಾರೆ. ಈ RSSನಲ್ಲಿ ಸ್ವಯಂ ಸೇವಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಬರ್ತಾರೆ. ರೈಟ್, 1990ಕ್ಕೆ ಹೋಗೋಣ. ಹುಬ್ಬಳ್ಳಿ ಗ್ರಾಮೀಣ ಕ್ಷೇತ್ರದ BJP ಅಧ್ಯಕ್ಷರಾಗಿ ಅಲ್ಲಿ BJPಯ ಕುರಿತಾಗಿ ತಮ್ಮ ರಾಜಕೀಯ ಜೀವನವನ್ನು ಇವರು ನಡೆಸ್ತಾರೆ ಅಥವಾ ಒಂದು ದೊಡ್ಡ ಜವಾಬ್ದಾರಿಯನ್ನು ಪಡೆದುಕೊಂಡಂತಹ ಕ್ಷಣಗಳು. 1994ಕ್ಕೆ ಹೋಗೋಣ. ಧಾರವಾಡ ಜಿಲ್ಲಾ BJP ಅಧ್ಯಕ್ಷರಾಗ್ತಾರೆ. ಸೊ ಆರಂಭಿಕ ಹಂತದಲ್ಲಿ 90ಕ್ಕೆ ಹೋಗೋದಾದರೆ ಹುಬ್ಬಳ್ಳಿ ಗ್ರಾಮೀಣ ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ಸಂಘಟನೆ ಆಗಬೇಕಾಗತ್ತೆ. ಆಗ ಗ್ರಾಮೀಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ BJP ಅಧ್ಯಕ್ಷರಾಗ್ತಾರೆ. 94ರಲ್ಲಿ ಧಾರವಾಡ ಜಿಲ್ಲಾ BJP ಅಧ್ಯಕ್ಷರಾಗ್ತಾರೆ. ನಂತರ ಅದೇ 1994 ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧೆನೂ ಮಾಡ್ತಾರೆ, ಶಾಸಕರಾಗಿ ಆಯ್ಕೆ ಆಗ್ತಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್ ಜಗದೀಶ್ ಶೆಟ್ಟರ್ ಅವರಿಗೆ. 1996ಕ್ಕೆ ಹೋಗೋದಾದರೆ ರಾಜ್ಯ BJP ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ನೋಡಿ, ಆರಂಭಿಕ ಹಂತದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಒಂದಷ್ಟು ಸಂಘಟನೆಯಲ್ಲಿ ಜಗದೀಶ್ ಶೆಟ್ಟರ್ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ. 94ಕ್ಕೆ ಹೋಗೋದಾದರೆ ಧಾರವಾಡ ಜಿಲ್ಲಾ BJP ಅಧ್ಯಕ್ಷರಾಗ್ತಾರೆ. ಅಗೇನ್ ಇಮಿಡಿಯೇಟಾಗಿ ನೋಡಿ, 94 ಅದೇ ಇಸ್ವಿಯಲ್ಲಿ 4 ವರ್ಷದ ಶ್ರಮದ ಫಲ ಧಾರವಾಡ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಶಾಸಕರು ಆಗ್ತಾರೆ. 96ರಲ್ಲಿ ರಾಜ್ಯ BJP ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಸತತ ಸತತ 1999, 2004, 2008, 2013, 2018ರಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. 1999ಕ್ಕೆ ಹೋಗೋದಾದರೆ ಮುಂದೆ ಏನಾಯಿತು ಅನ್ನೋದು ಬಹಳ ಮುಖ್ಯ. ಅಲ್ಲಿ ವಿಧಾನಸಭಾ ಪ್ರತಿಪಕ್ಷ ನಾಯಕರಾಗ್ತಾರೆ. ಪ್ರತಿಪಕ್ಷ ನಾಯಕರಾಗಿ ತಮ್ಮ ವಿರೋಧ ಪಕ್ಷದ ಸ್ಥಾನವನ್ನು ನಿರ್ವಹಿಸ್ತಾ ಇರ್ತಾರೆ. ಅದೇ 1999ರಲ್ಲಿ BSY Eshwarappa ಸೇರಿ ಹಲವರ ಸೋಲಾಗುತ್ತೆ. ಈಗ ಶೆಟ್ಟರ್ಗೆ ಗೆಲುವು ಬಂದಿದ್ದನ್ನು ಆ ಸಂದರ್ಭದಲ್ಲಿ ನೋಡಬಹುದು. 2005ಕ್ಕೆ ಬರೋದಾದರೆ ನೋಡಿ, ರಾಜ್ಯ BJP ಅಧ್ಯಕ್ಷ ಸ್ಥಾನವನ್ನು ಇವ್ರು ಪಡ್ಕೊಳ್ತಾರೆ. ಜಗದೀಶ್ ಶೆಟ್ಟರ್ ಅಂದಾಗ ಕಾಂಗ್ರೆಸ್ಸಿಗೆ ಹೋಗಿದ್ದು ನೆನಪಾಗುತ್ತೆ ನೋಡಿ. 1990ರಿಂದ 2005ರವರೆಗೂ ಬಂದ್ವಿ, ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಅವ್ರು ನಿರ್ವಹಿಸಿದ್ದಾರೆ. ರೈಟ್, 2006ಕ್ಕೆ ಹೋಗೋಣ. ಕಂದಾಯ ಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಆರಂಭಿಕ ಹಂತದಲ್ಲಿ ಗ್ರಾಮೀಣ ಕ್ಷೇತ್ರದ BJP ಅಧ್ಯಕ್ಷರು 2006ನೇ ಇಸ್ವಿಯೊತ್ತಿಗೆ ಕಂದಾಯ ಮಂತ್ರಿಯಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾರೆ. 2008ಕ್ಕೆ 13ನೇ ವಿಧಾನಸಭೆಯ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಬಹುದೊಡ್ಡ ಜವಾಬ್ದಾರಿ ಇದು. ವಿಧಾನಸಭೆಯ ಸ್ಪೀಕರ್ ಸ್ಥಾನ ಅಂತ ಹೇಳಿದ್ರೆ ಎಲ್ಲವನ್ನ ಸಮತೋಲನದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಬಹುದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ ಜಗದೀಶ್ ಶೆಟ್ಟರ್.
ರೈಟ್, 2009ರಲ್ಲಿ ನಂತರ ಗೌರ್ಮೆಂಟ್ ಫಾರ್ಮ್ ಮಾಡಿದ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ಇದು ಕೂಡ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಜಗದೀಶ್ ಶೆಟ್ಟರ್ ಅವರ ಜೀವನದಲ್ಲಿ. ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್ ಇದೆ ಇದು. ನೋಡಿ, ಬದಲಾದ ರಾಜಕೀಯ ಬೆಳವಣಿಗೆಗಳಲ್ಲಿ ಒಲಿದು ಬಂದಂತಹ ಮಹಾ ಉಡುಗೊರೆ ಜಗದೀಶ್ ಶೆಟ್ಟರ್ ಅವರ ಪಾಲಿಗೆ 2018ರಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ರೈಟ್, ಮುಂದಕ್ಕೇನಾಯಿತು? 13ಕ್ಕೆ ಹೋಗೋದಾದರೆ ಬಹಳ ಮುಖ್ಯವಾಗಿ ಯಾವಾಗ ಮುಖ್ಯಮಂತ್ರಿಯಾಗಿದ್ದರು 2012ರಲ್ಲಿ, 2013ಕ್ಕೆ ವಿಧಾನಸಭೆಯ ಪ್ರತಿಪಕ್ಷ ನಾಯಕನಾಗಿ ಇವರು ಕಾರ್ಯನಿರ್ವಹಿಸಬೇಕಾದಂಥ ಒಂದು ಸ್ಥಿತಿ ಬಂದು ಒದಗತ್ತೆ. 19ಕ್ಕೆ ಹೋಗೋದಾದರೆ ಮತ್ತೆ ನೋಡಿ, ಬೃಹತ್ ಕೈಗಾರಿಕಾ ಸಚಿವರಾಗಿ ಕೆಲಸವನ್ನು ಜಗದೀಶ್ ಶೆಟ್ಟರ್ ನಿರ್ವಹಿಸಿದ್ದಾರೆ. ಇನ್ನು 2023ಕ್ಕೆ ಹೋಗೋದಾದರೆ ಬಹುದೊಡ್ಡ ಬೆಳವಣಿಗೆ, ಯಾರೂ ಕೂಡ ಹೀಗೆ ಅಂತ ಊಹಿಸೇ ಇರಲಿಲ್ಲ, ಅಂತಹದೊಂದು ಬೆಳವಣಿಗೆ ನಡೆದು ಹೋಯಿತು. ಏನದು? ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟೇ ಕೊಡೋದಿಲ್ಲ ಈ BJP. ಸಿಟ್ಟಿಗೆ ಆದರು ಜಗದೀಶ್ ಶೆಟ್ಟರ್, ಇಷ್ಟೊಂದು ಸಿಟ್ಟು ಅಸಮಾಧಾನ ಇದೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ, ಅದನ್ನು ಹೀಗೆ ತೋರ್ಪಡಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಕಾಂಗ್ರೆಸ್ಗೆ ಹೊರಟೋಗ್ಬಿಡ್ತಾರೆ. 2023ರ ಬಹುದೊಡ್ಡ ಬೆಳವಣಿಗೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದಲೂ ಸ್ಪರ್ಧೆ ಮಾಡ್ತಾರೆ, ಆದರೆ ಸೋಲನ್ನು ಅನುಭವಿಸಬೇಕಾಗತ್ತೆ. ಆದರೆ ಅಲ್ಲಿ ಚುನಾವಣೆಯಲ್ಲಿ ಸೋತರೂ ಕೂಡ ಕಾಂಗ್ರೆಸ್ ಜಗದೀಶ್ ಶೆಟ್ಟರ್ ಅವ್ರನ್ನ ಹೇಗೆ ನಡೆಸ್ಕೊಳ್ತು ಅನ್ನೋದು ಬಹಳ ಮುಖ್ಯ. ವಿಧಾನ ಪರಿಷತ್ನ ಸದಸ್ಯ ಸ್ಥಾನವನ್ನು ಇವರಿಗೆ ಕೊಡ್ತಾರೆ, ಆಸ್ಥೆಯಿಂದ ಕರ್ಕೊಂಬರ್ತಾರೆ, ಆಸ್ಥೆ ಗೌರವದಿಂದ ನಡೆಸ್ಕೊಂಡಿದೆ ಕಾಂಗ್ರೆಸ್ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಚುನಾವಣೆಯಲ್ಲಿ ಅವರು ಸೋತರೂ ಕೂಡ ಶೆಟ್ಟರ್ಗೆ ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಕೊಟ್ಟಿರ್ತಾರೆ. ವಿಧಾನ ಪರಿಷತ್ ಸದಸ್ಯ ಸ್ಥಾನ ಸಿಕ್ಕರು ಜವಾಬ್ದಾರಿಯುತವಾದಂತಹ ಯಾವುದೇ ಹುದ್ದೆ ಸಿಕ್ಕಲಿಲ್ಲ. ಪಕ್ಷ ಬಿಟ್ಟು ತಪ್ಪು ಮಾಡಿದ್ನ, ಇಲ್ಲಿ ಬಂದು ಸರಿಯಾಗಲಿಲ್ವಾ, ಈ ರೀತಿಯ ಒಂದಷ್ಟು ಗೊಂದಲಗಳು ಜಗದೀಶ್ ಶೆಟ್ಟರ್ ಅವ್ರಿಗಿದ್ದೇ ಇತ್ತು. ಬೆಳೆದು ಬಂದ ಪಕ್ಷ ಸಿದ್ಧಾಂತವನ್ನು ಟೀಕಿಸಿ ಕಾಂಗ್ರೆಸ್ಸನ್ನು ಸಮರ್ಥಿಸಿಕೊಳ್ಳುವಂತಹ ಅಡಕತ್ರಿ ಅನ್ನುವಂಥ ಸ್ಥಿತಿ ಇದೆಯಲ್ಲ, ಅದು ಹೀಗೆ ಅಂತ ಬಣ್ಣಿಸೋದು ಅಸಾಧ್ಯ. ಯಾಕಂದರೆ 35ರಿಂದ 40 ವರ್ಷಗಳ ಒಡನಾಟ BJP ಜೊತೆಗಿತ್ತು. ಒಂದು ಟಿಕೆಟ್ನ ನಿರ್ಧಾರ ಸಿದ್ಧಾಂತಗಳಿಗೆ ವಿರೋಧವಾಗಿರುವಂಥ ಪಕ್ಷಕ್ಕೆ ಅವರು ಸೇರಬೇಕಾಯಿತು. ಹಾಗಾಗಿ ಬೆಳೆದು ಬಂದ ಪಕ್ಷ ಸಿದ್ಧಾಂತವನ್ನು ಟೀಕಿಸಿ ಕಾಂಗ್ರೆಸ್ಸನ್ನು ಸಮರ್ಥಿಸಿಕೊಳ್ಳುವಂಥ ಸ್ಥಿತಿಯಿಂದ ವಿಮುಕ್ತಿಯನ್ನು ಪಡ್ಕೊಳ್ತಾರೆ. ಅಂಥ ಸ್ಥಿತಿಯನ್ನು ಎದುರಿಸಲಾಗದೆ ಕಾಂಗ್ರೆಸ್ಗೆ ವಿದಾಯ ಹೇಳ್ತಾರೆ, ಮತ್ತೆ BJPಗೆ ವಾಪಸ್ ಆಗ್ತಾರೆ. ಇದೀಗ 2024ರ ಬೆಳಗಾವಿ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿದ್ದಾರೆ. ಸುರೇಶ್ ಅಂಗಡಿಯವರು ಸಂಸದರಾಗಿರ್ತಾರೆ. ಅವರ ದೈವಾಧೀನದ ನಂತರದ ಸಂದರ್ಭದಲ್ಲಿ ಮಂಗಳ ಅಂಗಡಿಯವರು ಆ ಸ್ಥಾನದಲ್ಲಿ ಮುಂದುವರಿತಾರೆ. ಈಗ ಮಂಗಳ ಅಂಗಡಿ ಒಬ್ಬ ಹೆಣ್ಣುಮಗಳು ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಿದ್ದ ಸಂದರ್ಭದಲ್ಲಿ ಏನೋ ಆ ಭಾಗದ ಜನರ ಮನಸ್ಸಿನಲ್ಲಿ ಕೂತ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಹೆಣ್ಣುಮಗಳಿಗೆ ಟಿಕೆಟನ್ನು ತಪ್ಪಿಸಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಟೀಕೆ ಟಿಪ್ಪಣಿಗಳು ಬರ್ತವೆ. ಆದರೆ ಆ ಸ್ಥಿತಿಯನ್ನು ಮಂಗಳ ಅಂಗಡಿ ಬಹಳ ಮುಕ್ತವಾಗಿ ಸ್ವಾಗತಿಸ್ತಾರೆ. ಅದಕ್ಕೂ ಹೆಚ್ಚಾಗಿ ಅವರು ಬೀಗರು, ಸಂಬಂಧಿಗಳು. ಹಾಗಾಗಿ ನಮ್ಮ ಕುಟುಂಬದವರಿಗೆ ಇದು ಸಿಕ್ಕಿದೆ ಅನ್ನುವಂಥ ಸಂತೋಷ ತನಗಿದೆ ಅನ್ನುವಂತಹ ಮಾತನ್ನು ಮಂಗಳ ಅಂಗಡಿಯವರು ಕೂಡ ಆಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಬಹುದು. ರೈಟ್, ಇದು ಬೆಳಗಾವಿ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ಜಗದೀಶ್ ಶೆಟ್ಟರ್ ಅವರಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿ. ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಇದ್ದಾರೆ, ಪಕ್ಷದಲ್ಲಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದಾರೆ, ಎಲ್ಲ ಕುರ್ಚಿಗಳಲ್ಲೂ ಅವರು ಕೂತು ಬಿಟ್ಟಿದ್ದಾರೆ. ರೈಟ್, ಈಗ ಯುವ ನಾಯಕ ಅಂತ ಕರೆಸ್ಕೊಳ್ತಾ ಇರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಸುಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕುರಿತಂತೆ ಅವರ ರಾಜಕೀಯ ಹಿನ್ನೆಲೆ ಏನು, ಅವರ ವಿದ್ಯಾಭ್ಯಾಸ ಏನು, ಇದೆಲ್ಲದರ ಬಗ್ಗೆ ಬನ್ನಿ ತಿಳ್ಕೊಳ್ಳೋಣ. ಮೃಣಾಲ್ ಹೆಬ್ಬಾಳ್ಕರ್ ಇವರ ಹಿನ್ನೆಲೆ ಅಂತ ನೋಡೋದಾದ್ರೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಟ್ಟಿಹೊಳಿ ಗ್ರಾಮದ ನಿವಾಸಿ ಇವರು. ಮೃಣಾಲ್ ಹೆಬ್ಬಾಳ್ಕರ್ ಯುವ ನಾಯಕ. ಈ ಬಾರಿ ವಿಶೇಷವಾಗಿ ಯಾರು ಕಾಂಗ್ರೆಸ್ನ ನಾಯಕರು ಅಂತಿರ್ತಾರೆ, ಹಿರಿಯ ನಾಯಕರು, ಅವರ ಬಹುತೇಕ ಪುತ್ರ ಪುತ್ರಿಯರಿಗೆ ಟಿಕೆಟ್ ಸಿಕ್ಕಿರೋದನ್ನು ನೋಡ್ಬೋದು. ಸೆಕೆಂಡ್ ಲೈನ್ ಲೀಡರ್ಸ್ ಅಂತ ಕರಿತೀವ, ಫೈನ್, ಅಥವಾ ಯೂತ್ಗೆ ಈ ಬಾರಿ ಟಿಕೆಟ್ ಸಿಕ್ಕಿರೋದನ್ನು ಗಮನಿಸಬಹುದು. ಮೂಲತಃ ಮೃಣಾಲ್ ಹೆಬ್ಬಾಳ್ಕರ್ ಅಂದಾಗ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಟ್ಟಿಹೊಳಿ ಗ್ರಾಮದ ನಿವಾಸಿ. 6/4/1993 ಮೃಣಾಲ್ ಹೆಬ್ಬಾಳ್ಕರ್ ಜನನವಾಗುತ್ತೆ. 6/4/1993 ಮೃಣಾಲ್ ಹೆಬ್ಬಾಳ್ಕರ್ ಜನನ. ಇವರ ತಂದೆ ತಾಯಿಯ ಹೆಸರು ನೋಡೋದಾದರೆ ತಂದೆ ರವೀಂದ್ರ ಅವರು, ತಾಯಿ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾರು, ಯಾವ ಖಾತೆಯನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ನೋಡೋದಾದರೆ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜಕೀಯ ಸಾಧನೆಗಳು ಮಗನಿಗೆ ಹೇಗೆ ಪೂರಕವಾಗುತ್ತೆ ನೋಡಬೇಕು. ಮೃಣಾಲ್ ಹೆಬ್ಬಾಳ್ಕರ್ ಸಿವಿಲ್ ಇಂಜಿನಿಯರ್ ಪದವೀಧರರು. ಇವರ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಅಂತ ನೋಡೋದಾದರೆ ಮೃಣಾಲ್ ಹೆಬ್ಬಾಳ್ಕರ್ ಸಿವಿಲ್ ಇಂಜಿನಿಯರ್ ಪದವೀಧರ, ಸಿವಿಲ್ ಎಂಜಿನಿಯರಿಂಗನ್ನು ಇವರು ಮಾಡಿದ್ದಾರೆ. 2013ರಿಂದ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ ಮೃಣಾಲ್ ಹೆಬ್ಬಾಳ್ಕರ್. 2013ರಿಂದ ಆಲ್ಮೋಸ್ಟ್ 11 ವರ್ಷ. ಓಕೆ, 2013ರಿಂದ ಸಕ್ರಿಯ ರಾಜಕಾರಣದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಲ್ಲಿ ಇಲ್ಲಿ ಫೋಟೋಗಳಲ್ಲಿ ಅವರು ಕಾಣಿಸ್ಕೊಳ್ತಾ ಇದ್ದರು. ರೈಟ್, ಎರಡು ಅವಧಿಗೆ ಕಾಂಗ್ರೆಸ್ ಯುವ ಘಟಕದ ಬೆಳಗಾವಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತಹ ಅನುಭವವನ್ನು ಮೃಣಾಲ್ ಹೆಬ್ಬಾಳ್ಕರ್ ಪಡೆದುಕೊಂಡಿದ್ದಾರೆ. ಎರಡು ಅವಧಿಗೆ ಕಾಂಗ್ರೆಸ್ ಯುವ ಘಟಕದ ಬೆಳಗಾವಿ ಉಪಾಧ್ಯಕ್ಷರು, ಮೃಣಾಲ್ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ ಮೃಣಾಲ್ ಹೆಬ್ಬಾಳ್ಕರ್. ಅವರದ್ದೇ ಆದಂತಹ ಮೃಣಾಲ್ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸ ನಿರ್ವಹಣೆ. ಇನ್ನು ಹರ್ಷ ಬಿಲ್ಡರ್ ಹಾಗೂ ಡೆವಲಪರ್ ಪಾರ್ಟ್ನರ್ ಕೂಡ ಆಗಿದ್ದಾರೆ. ಇವರ ಬೇರೆ ಬೇರೆ ಯಾವ್ಯಾವ ಉದ್ದಿಮೆಗಳಿದ್ದಾವೆ ಅಥವಾ ಎಲ್ಲೆಲ್ಲಿ ಶೇರ್ ಹೋಲ್ಡಿಂಗ್ ಇದೆ ಅಂತ ನೋಡೋದಾದರೆ ಹರ್ಷ ಬಿಲ್ಡರ್ ಮತ್ತು ಡೆವಲಪರ್ನ ಪಾರ್ಟ್ನರ್ ಕೂಡ ಆಗಿದ್ದಾರೆ. ಇನ್ನು ತಾಯಿ ಲಕ್ಷ್ಮಿಯವರ ಸೌಹಾರ್ದ ಸಹಕಾರ ನಿಯಮಿತ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸವದತ್ತಿಯ ಹರ್ಷ ಶುಗರ್ಸ್ ಏನಿದೆ, ಹರ್ಷ ಶುಗರ್ಸ್ ಅನ್ನುವಂತಹ ಕಾರ್ಖಾನೆಯ ನಿರ್ದೇಶಕರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸೊ ಒಂದು ಮೃಣಾಲ್ ಶುಗರ್ಸ್, ಇನ್ನೊಂದು ಸವದತ್ತಿಯ ಹರ್ಷ ಶುಗರ್ಸ್, ಇನ್ನೊಂದು ಹರ್ಷ ಬಿಲ್ಡರ್ ಹಾಗೂ ಡೆವಲಪರ್ನ ಪಾರ್ಟ್ನರ್ ಕೂಡ ಆಗಿದ್ದಾರೆ. ಇನ್ನು ಲಕ್ಷ್ಮೀ ತಾಯಿ ಸೌಹಾರ್ದ ಸಹಕಾರ ನಿಯಮಿತದ ನಿರ್ದೇಶಕರಾಗಿಯೂ ಕೂಡ ಮೃಣಾಲ್ ಹೆಬ್ಬಾಳ್ಕರ್ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ನಿರಂತರವಾಗಿ ಉದ್ದಿಮೆ ಮತ್ತು ರಾಜಕೀಯ ಕಳೆದ 10-11 ವರ್ಷದಿಂದ ಎರಡೂ ಕಡೆ ಫೋಕಸ್ಡ್ ಆಗಿ ನೋಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ಅಂದ್ಕೊಳ್ಬೋದು. ಈ ರಾಜಕೀಯ ಜೀವನ ಅಂದ ಸಂದರ್ಭದಲ್ಲಿ ಅವರ ತಾಯಿಯವರು ಎಲ್ಲಾದರೂ ಕಾರ್ಯಕ್ರಮದಲ್ಲೋ ಭಾಗಿಯಾದಾಗ ಮೃಣಾಲ್ ಹೆಬ್ಬಾಳ್ಕರ್ ಅವರ ಫೋಟೋಗಳು ಗಮನಕ್ಕೆ ಬರ್ತಾ ಇತ್ತು. ಬಟ್ ಸಕ್ರಿಯ ರಾಜಕಾರಣ ಅಂದಾಗ ಈಗ ನಾವು ನೋಡಬೇಕಾಗತ್ತೆ, 2024ರ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ ಮೃಣಾಲ್ ಹೆಬ್ಬಾಳ್ಕರ್. ಆಗಲೇ ಹೇಳಿದ ಹಾಗೆ ಬಹಳ ಮುಖ್ಯವಾಗಿ ಈ ಕ್ಷೇತ್ರ ಅಂದಾಗ ಯೋಚನೆ ಮಾಡಬೇಕಾಗತ್ತೆ ಅಂತ ಹಿರಿಯ BJP ನಾಯಕರು ವರ್ಸಸ್ ಕಿರಿಯ ಅಥವಾ ಯುವ BJP ಕಾಂಗ್ರೆಸ್ನ ನಾಯಕರು ಅನ್ನುವಂತಹ ಫೈಟನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಬಹಳ ಮುಖ್ಯವಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅಂದಾಗ ತಾಯಿಯ ಪ್ರಾಬಲ್ಯ, ಆ ಭಾಗದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜಕೀಯ ಜೀವನ ಹೇಗಿತ್ತು, ಅವರು ಮಾಡಿದಂತಹ ರಾಜಕೀಯ ಸೇವೆ ಅಥವಾ ಜನಸಾಮಾನ್ಯರ ಸೇವೆ ಅನ್ನೋದು ಮಗ ಮೃಣಾಲ್ ಹೆಬ್ಬಾಳ್ಕರ್ಗೆ ಯಾವ ರೀತಿ ಸಹಕಾರವನ್ನು ನೀಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ಬಹಳ ಮುಖ್ಯವಾಗಿ 2024ರ ಲೋಕಸಭಾ ಚುನಾವಣೆ ಅಂದಾಗ ಈ ಕಾಂಗ್ರೆಸ್ನ ಕೆಲವೊಂದು ಅಭ್ಯರ್ಥಿಗಳನ್ನು ನೋಡಿದ್ರೆ ಬಿಜೆಪಿಯ ಹಿರಿಯ ನಾಯಕರು ವರ್ಸಸ್ ಕಾಂಗ್ರೆಸ್ನ ಯುವ ನಾಯಕರ ನಡುವಿನ ಫೈಟ್ ಅನ್ನೋ ಥರ ಕಾಣ್ತಾ ಇದೆ. ರೈಟ್, ಈ ಕ್ಷೇತ್ರ ತಗೊಳ್ಳೋದಾದ್ರೆ ಜಗದೀಶ್ ಶೆಟ್ಟರ್ ಹಿರಿಯ ನಾಯಕರು, ಮೃಣಾಲ್ ಹೆಬ್ಬಾಳ್ಕರ್ ಯುವ ನಾಯಕ. ಸೊ ಆ ಭಾಗದ ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ? ಆ ಭಾಗದ ಜನರ ಬೆಂಬಲ ಯಾವ ಅಭ್ಯರ್ಥಿಗಿದೆ, ಯಾವ ಪಕ್ಷಕ್ಕಿದೆ?
ಲೋಕಸಭಾ ಚುನಾವಣೆಯಲ್ಲಿ ಎರಡನೇ ರಾಜಧಾನಿ ಅಂತ ಹೇಳ್ಬೋದು, ಕುಂದಾನಗರಿ ಅಂತ ಹೆಸರು ಆಗಿದೆ. ಈಗಾಗಲೇ ಏನು ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ, ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವೆ, 2 ಬಾರಿ MLA ಆಗಿದ್ರು. ಅವರ ತಾಯಿ ಏನು ರಾಜಕೀಯ ಒಂದು ಗ್ರಿಪ್ ಸಿಕ್ಕಿದೆ. ಆ ಗ್ರಿಪ್ ಹಿನ್ನೆಲೆಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಲೋಕಸಭಾ ಚುನಾವಣೆ ಏನು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾಂಟ್ಯಾಕ್ಟ್ ಇರೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನನ್ನು ಏಕೆ ಲೋಕಸಭೆಗೆ ಚುನಾವಣೆಗೆ ಕರೆತಂದಿದ್ದಾರೆ. ಅವರ ಮಾವ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಈಗ ಏನು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಯಾಕೆ ಎಲ್ಲಾ ಜಿಲ್ಲೆಗಳಿಗೆ, ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಹಳ್ಳಿಗಳಿಗೆ ಭೇಟಿ ಎಲ್ಲಾ ಕಡೆ ಕಾಂಟ್ಯಾಕ್ಟ್ ಅನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಒಂದ್ ಕಡೆ ಪ್ಲಸ್ ಆಗ್ಬೋದು. ಜಗದೀಶ್ ಶೆಟ್ಟರ್ ಅವರು ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ. ಹೀಗಾಗಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಸತತ ಅವರು 1996ರಿಂದ 2018ರವರೆಗೆ ಧಾರವಾಡದ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಏನು ಶಾಸಕರಾಗಿ ಮತ್ತು ಏನು ಮಂತ್ರಿಯಾಗಿ ಕೂಡ ಇದ್ರು. ಅವರು ಕೂಡ ಬೆಳಗಾವಿಗೆ ಹೊಸ ಮುಖ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಸುರೇಶ್ ಅಂಗಡಿ ಅವರು ದಿವಂಗತ ಏನು ಅವ್ರ ನಿಧನ ಆದ ನಂತರ ಮಂಗಳಾ ಅಂಗಡಿ ಅವರು ಬೈ ಎಲೆಕ್ಷನ್ ಅಲ್ಲಿ ಅವರು ಕೂಡ ಒಂದು ಒಳ್ಳೆ ಮತದ ಅನುಕಂಪದ ಆಧಾರದ ಮೇಲೆ ಒಳ್ಳೆ ಮತದಿಂದ ಕೂಡ ಒಂದು ಪ್ರಭಾವಿಶಾಲಿ ಆಗಿದ್ರು. ಅವರು ಕೂಡ ಒಳ್ಳೆ ಲೀಡರ್ ಕೂಡ ಆಗಿದ್ರು. ಹಿಂಗಾಗಿ ಸುರೇಶ್ ಅಂಗಡಿ ಅವರ ಧರ್ಮಪತ್ನಿ ಏನಿದ್ದಾರಲ್ಲ ಮಂಗಳಾ ಅಂಗಡಿ ಅವರು ಒಂದ್ ವೇಳೆ ಸ್ಪರ್ಧೆ ಮಾಡಿದರೆ ಮತ್ತೆ ಏನು ಬಿಜೆಪಿ ಬರುವ ಚಾನ್ಸಸ್ ಬೆಳಗಾವಿಯಲ್ಲಿ ಭಾರಿ ಚರ್ಚೆ ಆಗ್ತಾ ಇದ್ರು. ಹೀಗಾಗಿ ಜಗದೀಶ್ ಶೆಟ್ಟರ್ ಅವರನ್ನು ಏನು ಬೇರೆ ಜಿಲ್ಲೆಯವರನ್ನು ಕರೆತಂದು ಕೊಟ್ಟಿದ್ದಾರೆ, ಇವರಿಗೆ ಮೈನಸ್ ಆಗ್ಬೋದು ಅಂತ ಅಲ್ಲಲ್ಲಿ ಮಾತುಕತೆಗಳಾಗ್ತಾ ಇದೆ. ಹೀಗಾಗಿ ಒಂದು ಕಡೆ ನೋಡಿದ್ರೆ ಜಗದೀಶ್ ಶೆಟ್ಟರ್ ಅವರಿಗೆ ಹಿನ್ನಡೆ ಆಗ್ಬಹುದು. ಯಾಕಂದ್ರೆ ಏನು ಮೃಣಾಲ್ ಹೆಬ್ಬಾಳ್ಕರ್ ಅವರು ಇದ್ದಿದ್ದಾರಲ್ಲ, ಅವರಿಗೆ ಬೆಳಗಾವಿ ಜಿಲ್ಲೆಯವರಾಗಿರೋದ್ರಿಂದ ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬಹುದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಚುನಾವಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಎಲ್ಲಾ ಹಳ್ಳಿಗಳಿಗೆ ಈಗಾಗಲೇ ಒಂದು ಪ್ರಚಾರ, ಒಂದು ಬಿರುಸಿನ ಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ. ಹೀಗಾಗಿ ಜಗದೀಶ್ ಶೆಟ್ಟರ್ ಅವರು ಕೂಡ ಅವರ ಮನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಕ್ಕದಲ್ಲೇ ಮನೆ ತೆಗೆದುಕೊಂಡು ಗೃಹ ಪ್ರವೇಶ ಕೂಡ ಮಾಡಿದ್ದಾರೆ. ಅವರು ಕೂಡ ಎಲ್ಲಾ ನಾಯಕರನ್ನು ಒಗ್ಗೂಡಿಸಿ ಜಗದೀಶ್ ಶೆಟ್ಟರ್ ಅವರು ಹರಸಾಹಸ ಪಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಬಿಜೆಪಿ ಈಗಾಗಲೇ ಭದ್ರಕೋಟೆ ಇದೆ. ಆ ಭದ್ರಕೋಟೆಯನ್ನು ಮತ್ತೆ ಬಿಗಿಗೊಳಿಸಬೇಕಂತ ಜಗದೀಶ್ ಶೆಟ್ಟರ್ ಅವರು ನಾನಾ ತರ ಪ್ಲಾನ್ ಮಾಡಿದ್ರೆ, ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಬಿಜೆಪಿ ಭದ್ರಕೋಟೆಯನ್ನು ಒಡೆಯೋಕೆ ಏನು ಭಾರಿ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಯಾಕಂದ್ರೆ ಸ್ಥಳೀಯ ನಾಯಕರ ಸಭೆಗಳನ್ನು ಕರೆದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವ ಬೂತ ಮಟ್ಟದಲ್ಲಿ ಏನಿದೆಯಲ್ಲ ಬೂತ ಮಟ್ಟ ಕಾರ್ಯಕರ್ತರನ್ನು ಕರೆದು ಬೂತ ಮಟ್ಟದಲ್ಲಿ ನೀವು ಮತಗಳನ್ನು ಹಕ್ಕಿಸಿ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಏನು ಮುರ್ನಾಳ್ ಇದ್ದಿದ್ದಾರೋ ಮುರ್ನಾಳ್ ಗೆಲ್ಲಿಸಿ ಕಳಿಸ್ಬೇಕು, ಬೆಳಗಾವಿ ಮಗನಿದ್ದಾನೆ, ಇವನಿಗೆ ಯಾವುದೇ ತರ ನೀವು ಹಿನ್ನಡೆ ಹಾಕಬಾರ್ದು. ಹೀಗಾಗಿ ಅವರು ಪ್ರಮುಖವಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅವರ ಏನು ಇಲ್ಲಿದ್ದಾರಲ್ಲ ಅವ್ರು ಗೆಲ್ಲಿಸಿ ನೀವು ಡೆಲ್ಲಿಗೆ ಕಳಿಸಿದ್ರೆ ಒಂದು ನಿಮ್ಗೆ ಬೆಳಗಾವಿಗೆ ಅನುಕೂಲ ಆಗುತ್ತೆ ಅಂತ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗಾಗಲೇ ಬಿರುಸಿನ ಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ. ಹೀಗಾಗಿ ಅದಕ್ಕೆ ವಿರೋಧವಾಗಿ ಏನು ಬಿಜೆಪಿಯ ಏನು ಸ್ಥಳೀಯ ನಾಯಕರಾಗಿರ್ಬೋದು, ಇವತ್ತು ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಏನು ಸ್ಥಳೀಯ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಸೇರಿ ಏನು ಸಂಬಂಧಪಟ್ಟಂತೆ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಹಿಂಬಲ ಏನು ಅವರಿಗೆ ಬೆನ್ನು ತಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಬ್ರು ಇಲ್ಲಿ ಭಾರಿ ಬಿಗ್ ಫೈಟ್ ನಡಿಬಹುದು ಬೆಳಗಾವಿಯಲ್ಲಿ. ಯಾಕಂದ್ರೆ ಬೆಳಗಾವಿಗೆ ಯಾರು ಗೆಲ್ತಾರೆ, ಯಾರ ಬಾಯಿಗೆ ಕುಂದ ಬೀಳುತ್ತೆ, ಅದು ಕೂಡ ಒಂದು ಅಚ್ಚರಿ ಇದೆ. ಯಾಕೋ ಇಬ್ಬರು ಪ್ರಭಾವಿ ನಾಯಕರಿದ್ದಾರೆ. ಒಂದ್ ಕಡೆ ನೋಡಿದ್ರೆ ಬೆಳಗಾವಿಗೆ ಏನು ಶೆಟ್ಟರ್ ಅವರು ಮಾಜಿ ಮಂತ್ರಿ ಆಗಿದ್ರು, ನಾನು ಲೋಕಸಭೆ ಮಂತ್ರಿ ಆಗಿದ್ದ ಮುಖ್ಯಮಂತ್ರಿ ಇದ್ದಾಗ ನಾನು ಬೆಳಗಾವಿಗೆ ಸುವರ್ಣಸೌಧವನ್ನು ಕೊಡುಗೆ ಕೊಟ್ಟಿದ್ದೀನಿ, ಹೀಗಾಗಿ ಬೆಳಗಾವಿಗೆ ನಾನು ಬಹು ಕೊಡುಗೆಗಳನ್ನು ಕೊಟ್ಟಿದ್ದೀನಿ ಅಂತ ಅವರು ಕೂಡ ಒಂದು ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಹೀಗಾಗಿ ಏನು ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ತಾರೆ, ಜಗದೀಶ್ ಶೆಟ್ಟರ್ ಗೆಲ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ.
ಈಗ ಜಗದೀಶ್ ಶೆಟ್ಟರ್ ಬೇರೆ ಜಿಲ್ಲೆಯಿಂದ ಬಂದು ಬೆಳಗಾವಿಯಲ್ಲಿ ಸ್ಪರ್ಧೆ ಮಾಡ್ತಿರೋ ಕುರಿತಂತೆ ಕೂಡ ಒಂದಷ್ಟು ಟೀಕೆ ಟಿಪ್ಪಣಿಗಳು ಬಂತು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಜಗದೀಶ್ ಶೆಟ್ಟರ್ ಕುರಿತಂತೆ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು. ನೋಡಿ, ಅಲ್ಲಿ ಮಂಗಳ ಅಂಗಡಿ ಹಾಲಿ ಸಂಸದರು ಅಂದ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ದಯವಿಟ್ಟು ಈ ರೀತಿಯ ಟೀಕೆ ಟಿಪ್ಪಣಿಗಳು ಸರಿಯಲ್ಲ, ನೀವು ರಾಜಕೀಯ ಮಾಡೋದಾದ್ರೆ ಮಾಡಿ, ಈ ರೀತಿ ನಾಲಿಗೆ ಹರಿಬಿಡೋದು ಬೇಡ ಅನ್ನುವಂಥ ಎಚ್ಚರಿಕೆ ಸಂದೇಶವನ್ನು ಮಂಗಳ ಅಂಗಡಿಯವರೇ ನೀಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ರಾಜಕೀಯ ವಾಕ್ಸಮರಗಳು ಹೇಗೆ ನಡೀತಾ ಇದೆ ಅಭ್ಯರ್ಥಿಗಳ ಕುರಿತಂತೆ ಬಾಳಪ್ಪ?
ಎಸ್, ಏನು ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳೆ ಏನು ಸಚಿವೆಯಾಗಿ ಗುರುತಿಸಿಕೊಂಡಿದ್ದಾರೆ, ಏನು ಕೆಲವು ಬೆಳಗಾವಿ ರಾಜ್ಯದಲ್ಲಿ ಕೆಲವು ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಅದೇ ತರನಾಗಿ ಏನು ಮಂಗಲಾ ಅಂಗಡಿ ಅವರು ಕೂಡ ಅವರು ಡೆಲ್ಲಿ ಮಟ್ಟದ ರಾಜಕಾರಣದಲ್ಲಿ ಗುರುತಿಸಿಕೊಂಡವರು. ಏನು ಸುರೇಶ್ ಅಂಗಡಿ ಅವರ ನಿಧನ ಆದ ನಂತರ 2020ರಲ್ಲಿ ನಿಧನ ಹೋಗುತ್ತೆ. ನಿಧನ ಆದ ನಂತರ ಅವರು ಕೂಡ ಒಂದು ಬೈ ಎಲೆಕ್ಷನ್ ಅಲ್ಲಿ ಸತೀಶ್ ಜಾರಕಿಹೊಳಿ ಒಂದು ಕಂಟೆಸ್ಟ್ ಮಾಡಿ ಅವರು ಬಹುಮತಗಳಿಂದ ಒಂದು ಗೆಲುವನ್ನು ಸಾಧಿಸ್ತಾರೆ. ಗೆಲುವು ಸಾಧಿಸಿದ ನಂತರ ಏನು ಬೆಳಗಾವಿ ಲೋಕಸಭಾ ಸಂಬಂಧ ಏನು ವ್ಯಾಪ್ತಿ ಸಂಬಂಧಪಟ್ಟಂತೆ ಅವರು ಕೂಡ ಹಳ್ಳಿಗಳಲ್ಲಿ ತಿರುಗಾಟವನ್ನು ನಡೆಸಿ ಅಲ್ಲಿಯ ಸ್ಥಳೀಯ ನಾಯಕರನ್ನು ಪರಿಚಯ ಕೂಡ ಇಟ್ಕೊಂಡಿರ್ತಾರೆ. ಹೀಗಾಗಿ ಜಗದೀಶ್ ಶೆಟ್ಟರ್ ಅವರು ಅವರ ಸಂಬಂಧಿಕ, ಯಾಕಂದ್ರೆ ಮಂಗಳಾ ಅಂಗಡಿ ಅವರಿಗೆ ಏನು ಮಂಗಳಾ ಅಂಗಡಿ ಮಗಳನ್ನು ಏನು ಜಗದೀಶ್ ಶೆಟ್ಟರ್ ಮಗನಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಒಂದು ಸಂಬಂಧ ಗಟ್ಟಿಗೊಳಿಸಿದೆ. ಸಂಬಂಧ ಗಟ್ಟಿಗೊಳಿಸಿದ ಡೆಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಅವರಿಗೆ ಒಂದು ಟಿಕೆಟ್ ಕೊಡಿಸುವಂತ ಕೆಲಸ ಬೆಳಗಾವಿ ನಾಯಕರು ಕೆಲವು ನಾಯಕರು ಮಾಡಿದ್ದಾರೆ, ಕೆಲವು ನಾಯಕರು ಅಪೋಸ್ ಮಾಡಿದ್ದಾರೆ. ಗೋ ಬ್ಯಾಕ್ ಶೆಟ್ಟರ್ ಅಂತ ಕೂಡ ಬ್ಯಾನರ್ ಕೂಡ ಹಾಕಿದ್ರು. ಅದು ಕೂಡ ಏನು ಒಂದು ಚರ್ಚೆಗೆ ಈಡಾಗಿತ್ತು. ಡೆಲ್ಲಿ ಮಟ್ಟದಲ್ಲಿ ಕರೆದು ಏನು ವಿಜೇಂದ್ರ ಆಗಿರ್ಬೋದು, ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಮತ್ತೆ ಕೆಲವು ಯಡಿಯೂರಪ್ಪನವರು ಸೇರಿ ಏನು ಬೆಳಗಾವಿಗೆ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡ್ಬೇಕನ್ನೋ ಪಟ್ಟು ಹಿಡಿದು ಪಟ್ಟು ಹಿಡಿದ ತಕ್ಷಣ ಇವರು ಕಾಂಗ್ರೆಸ್ ಏನು ಬಿಜೆಪಿ ತೊರೆದು ಇನ್ನು ಕಾಂಗ್ರೆಸ್ ಶೆಟ್ಟರ್ ಹೋದ ನಂತರ ಅಲ್ಲಿ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ರು. ವಿಧಾನ ಪರಿಷತ್ ಸದಸ್ಯರು ರಾಜೀನಾಮೆ ನೀಡಿ ಏನು ಬಿಜೆಪಿ ಸೇರುವಂತ ಕೆಲಸ ಮಾಡ್ತಾರೆ. ಬಿಜೆಪಿ ಸೇರಿದ ನಂತರ ಬೆಳಗಾವಿ ಕ್ಷೇತ್ರವನ್ನು ಆಯ್ಕೆ ಮಾಡ್ತಾರೆ, ಲೋಕಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋತಾರೆ. ಕ್ಷೇತ್ರ ಆಯ್ಕೆ ಮಾಡಿಕೊಂಡ ತಕ್ಷಣ ಡೆಲ್ಲಿ ಮಟ್ಟದಲ್ಲಿ ಇದು ಕೂಡ ಬಹಳಷ್ಟು ಚರ್ಚೆ ಆಗುತ್ತೆ. ಬೆಳಗಾವಿ ಸ್ಥಳೀಯ ನಾಯಕರಿಗೆ ಟಿಕೆಟ್ ಕೊಡ್ಬೇಕಂತ ಒಂದ್ ಕಡೆ ನಾಯಕರು ಎಲ್ಲರೂ ಏನು ಹರಸಾಹಸ ಪಡ್ತಾರೆ. ಆದ್ರೂ ಕೂಡ ಯಾವ್ದಾದ್ರು ವಿಫಲವಾಗುತ್ತೆ. ಏನು ಈರಣ್ಣ ಕಡಾಡಿ ಆಗಿರ್ಬೋದು, ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿರ್ತಾರೆ. ಏನು ಪ್ರಭಾಕರ್ ಕೋರೆ ಆಗಿರ್ಬೋದು, ಅವರು ಕೂಡ ಆಗಿರ್ತಾರೆ.
ಓಕೆ
ಎಲ್ಲ ಸ್ಥಳೀಯ ನಾಯಕರು ಸೇರಿದಾಗ ಅವರಿಗೆ ಟಿಕೆಟ್ ಹಿನ್ನಡೆ ಸಿಗುವ ಹಿನ್ನೆಲೆಯಲ್ಲಿ ಸಿಗದ ಹಿನ್ನೆಲೆಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಬಹುಮತದಿಂದ ಏನು ಅವರೊಂದು ಎಲ್ಲರೂ ಒಟ್ಟುಗೂಡಿ ಒಂದು ಮೀಟಿಂಗ್ ಮಾಡಿ ಎಲ್ಲರೂ ನಾವು ಬಿಜೆಪಿ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ.
ರೈಟ್ ಬಾಳಪ್ಪ, ಇನ್ನೊಂದು ಪ್ರಶ್ನೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದರೆ ಅವರದೇ ಆದಂಥ ವರ್ಚಸ್ಸಿದೆ, ಅವರ ಸಾಮಾಜಿಕ ಕಾರ್ಯಗಳಿದೆ, ಸಚಿವರು ಆಗಿದ್ದಾರೆ, ಮಹಿಳಾ ಪ್ರಭಾವ ಹೊಂದಿರುವಂಥ ನಾಯಕಿ ಮತ್ತು ಜಾತಿವಾರು ಲೆಕ್ಕಾಚಾರ ನೋಡಿದಾಗಲೂ ಕೂಡ ಅವರದೇ ಆದಂಥ ಫಾಲೋವರ್ಸ್ ಇರೋದ್ರಿಂದಾಗಿ ಮೃಣಾಲ್ಗೆ ಇದು ಎಷ್ಟರ ಮಟ್ಟಿಗೆ ಪ್ಲಸ್ ಅಂತ?
ಬನಜಿಗ ಬನಜಿಗ ಸಾಲಿಯನ್.
ಏನು ಪ್ರಮುಖವಾಗಿ ಏನಂದ್ರೆ ಏನು ಬಣಜಿಗ ಸಮಾಜದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ತಾರೆ. ಏನು ಶೆಟ್ಟರ್ ಅವರು ಕೂಡ ಏನಿರ್ತಾರೆ, ಅವರು ಲಿಂಗಾಯತ್ ಬಣಜಿಗ ಆಗಿರ್ತಾರೆ, ಇವರು ಕೂಡ ಲಿಂಗಾಯತ್ ಬಣಜಿಗ ಆಗಿರ್ತಾರೆ. ಪ್ರಭಾವ ರಾಜಕಾರಣಿ ಇಬ್ಬರು ಕೂಡ ಒಂದು ಫೈಟ್ ಆಗುವಂತ ಚಾನ್ಸಸ್ ಇದೆ.
ಕರೆಕ್ಟ್.
ಯಾಕಂದ್ರೆ ಬೆಳಗಾವಿಯಲ್ಲಿ ಇಬ್ಬರು ಒಂದೇ ಸಮುದಾಯ ನಾಯಕರಿಗೆ ಒಂದು ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಇಬ್ಬರು ಒಂದೇ ಸಮುದಾಯ ಅಲ್ಲಿ ಟಿಕೆಟ್ ಏನು ಮತಗಳ ಒಡೆಯುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಪ್ಲಸ್ ಆಗಿ ಏನಂದ್ರೆ ನಿರ್ಣಾಯಕ ಮುಸ್ಲಿಂ ಮತ್ತು ಕುರುಬ ಓಟಗಳು, ದಲಿತ ಏನ್ ಓಟಗಳಿದೆ, ಏನ್ ನಿರ್ಣಾಯಕ ಓಟಗಳಂತ ಹೇಳ್ಬೋದು. ಯಾಕಂದ್ರೆ ಇವ್ರು ಏನ್ ಮನಸ್ಸು ಮಾಡ್ತಾರೆ ಅದೇ ಕ್ಯಾಂಡಿಡೇಟ್ ಇಲ್ಲಿ ಬೆಳಗಾವಿಯಲ್ಲಿ ಪಾಸ್ ಆಗುವ ಚಾನ್ಸಸ್ ಇದೆ. ಯಾಕಂದ್ರೆ ಬೆಳಗಾವಿ ದೊಡ್ಡ ಜಿಲ್ಲೆ ಆಗಿದೆ. ಬೆಳಗಾವಿಯಲ್ಲಿ ಎರಡನೇ ರಾಜಧಾನಿ ಅಂತ ಕರೀತಾರೆ. ಇಂಥ ರಾಜಧಾನಿಗೆ ಏನು ಜಗದೀಶ್ ಶೆಟ್ಟರ್ ಅವರು ಮೃಣಾಲ್ ಅವರು ಒಂದು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಓಕೆ
ಸ್ಪರ್ಧೆ ಮಾಡುವ ಹಿನ್ನೆಲೆಯಲ್ಲಿ ಯಾರೇ ಬಾಯಿಗೆ ಕುಂದ ಬೀಳುತ್ತೆ ಅಂತ ಕಾದು ನೋಡ್ಬೇಕಾಗಿದೆ.
ಬಾಳಪ್ಪ, ಈಗ ಜಗದೀಶ್ ಶೆಟ್ಟರ್ ಅಂದಾಗ ಹುಬ್ಳಿ ಧಾರವಾಡ ಅವರ ಕಾರ್ಯವ್ಯಾಪ್ತಿ, ಆ ಕ್ಷೇತ್ರನೇ ತಗೊಂಡ್ರು ಜಗದೀಶ್ ಶೆಟ್ಟರ್ ಅವರ ಕೊಡುಗೆ ಅಷ್ಟಾಗಿ ಇಲ್ಲ ಅನ್ನುವಂಥದ್ದೇ ಇರೋದ್ರಿಂದಾಗಿ ಒಂದು ಪಕ್ಷ ಜಗದೀಶ್ ಶೆಟ್ಟರ್ ಅವರ ಗೆಲುವು ಅನ್ನೋದು ಮೋದಿ ಅಲೆಯಲ್ಲಿ ವರ್ಕ್ ಆಗತ್ತಾ ಅಥವಾ ಜಗದೀಶ್ ಶೆಟ್ಟರ್ ಅವರ ಸ್ವಂತ ವರ್ಚಸ್ಸಲ್ಲಿ ಏನಾದರೂ ಕೆಲಸ ಮಾಡುತ್ತಾ ಹೆಂಗೆ?
ಬೆಳಗಾವಿ ವಿಧಾನಸಭೆ.
ಏನು ಬೆಳಗಾವಿಯಲ್ಲಿ ಒಂದು ಸುವರ್ಣಸೌಧವನ್ನು ಕಟ್ಟೋಕೆ ಒಂದು ಹೆಲ್ಪ್ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರದಲ್ಲಿ ಒಂದು ಬಹುಮುಖ್ಯ ಪಾತ್ರ ವಹಿಸಿ ಜಗದೀಶ್ ಶೆಟ್ಟರ್ ಅವರು ಏನು ಸುವರ್ಣಸೌಧವನ್ನು ಉದ್ಘಾಟನೆ ಮಾಡೋಕೆ ಒಂದು ಪ್ರಬಲವಾಗಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಬೆಳಗಾವಿಗೆ ಅವರು ಸಂಬಂಧ ಕೂಡ ಇಟ್ಕೊಂಡಿದ್ದಾರೆ. ಅವರು ಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿಗೆ ಒಂದು ಕೆಲಸಗಳು, ಸಾಕಷ್ಟು ಕೆಲಸಗಳನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಹೀಗಾಗಿ ಬೆಳಗಾವಿ ಕೈ ಹಿಡಿಬಹುದು. ಯಾಕಂದ್ರೆ ಬೆಳಗಾವಿ ಕೈ ಹಿಡಿಯುವಂತ, ಯಾಕಂದ್ರೆ ಬೆಳಗಾವಿಯಲ್ಲಿ ಸಾಕಷ್ಟು ಕೆಲಸಗಳನ್ನು ಹಿಂದಿಟ್ಕೊಂಡು ಏನು ಜನರು ಒಳ್ಳೇದು. ಯಾಕಂದ್ರೆ ಬೆಳಗಾವಿಗೆ ಶೆಟ್ಟರ್ಗೂ ಮತ್ತೆ ಬೆಳಗಾವಿಗೆ ಸಂಬಂಧ ಇಲ್ಲ ಅಂತ ಇಲ್ಲಿ ಜನರು ಮಾತಾಡ್ತಾರೆ. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡ ಸಂಬಂಧಪಟ್ಟಂತೆ ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಧಾರವಾಡ ಸಂಬಂಧಪಟ್ಟವರು ಬೆಳಗಾವಿಗೆ ಬರೋಕೆ ಆಗಲ್ಲ, ಬೆಳಗಾವಿಯಲ್ಲಿ ಅವ್ರ ಮತ ಹಿನ್ನಡೆ ಆಗ್ಬೋದು ಅಂತ ಒಂದು ಕಾರಣ ತಿಳ್ಕೊಳ್ತಾರೆ. ಹೀಗಾಗಿ ಇಲ್ಲಿ ಸ್ಥಳೀಯ ನಾಯಕರ ಏನು ಪ್ರಭಾವದಿಂದ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿ ನಾಯಕರಿಂದ ಏನು ಪ್ರಭಾವ ಇದೆಯಲ್ಲ, ಅಲ್ಲಿ ವೋಟ್ ಬ್ಯಾಂಕ್ ಜಾಸ್ತಿ ಇದೆ. ಅವರು ಮನಸ್ಸು ಮಾಡಿದ್ರೆ ಬಿಜೆಪಿಯಲ್ಲಿ ಏನು ಜಗದೀಶ್ ಶೆಟ್ಟರ್ ಅವರಿಗೆ ಪ್ಲಸ್ ಆಗತ್ತೆ. ಜಾರಕಿಹೊಳಿ ಕುಟುಂಬದಲ್ಲಿ ಏನು ಒಂದೇ ಕಲ್ಲಿನಡಿ ಎರಡು ಹಕ್ಕಿ ಹೊಡಿಬೇಕಂತ ಕಾಂಗ್ರೆಸ್ ಹೈಕಮಾಂಡದಲ್ಲಿ ಮತ್ತು ಬಿಜೆಪಿ ಹೈಕಮಾಂಡದಲ್ಲಿ ಪ್ಲಾನ್ ಮಾಡ್ಕೊಂಡಿತ್ತು. ಯಾಕಂದ್ರೆ ಬಿಜೆಪಿ ಟಿಕೆಟ್ ಅನ್ನು ಏನು ಜಾರಕಿಹೊಳಿ ಕುಟುಂಬ ಕೊಡ್ಬೇಕಂತ ಅನ್ಕೊಂಡಲ್ಲಿ ಬಿಜೆಪಿ ನಾಯಕರು ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಏನಿದ್ದಾರಲ್ಲ, ಇವರು ಜಗದೀಶ್ ಶೆಟ್ಟರ್ಗೆ ರೆಫರ್ ಮಾಡಿ ಜಗದೀಶ್ ಶೆಟ್ಟರ್ ಅವರನ್ನು ಕರೆ ತಂದಿದ್ದಾರೆ.
Okay
ಜಗದೀಶ್ ಶೆಟ್ಟರ್ ಅವರಿಗೆ ಅವರು ಬೆಂಬಲ ಸೂಚಿಸಿದ್ರೆ ಬೆಳಗಾವಿಗೆ, ಯಾಕಂದ್ರೆ ಒಂದು ಮೋದಿ ಅಲೆ ಆಗಿದೆ, ಮೋದಿ ಅಲೆ ಹಿನ್ನೆಲೆಯಲ್ಲಿ ಏನ್ ಜಗದೀಶ್ ಶೆಟ್ಟರ್ ಅವರು ಪ್ರಭಾವಿಯಾಗಿ ಏನ್ ಗೆಲ್ಬಹುದು ಅಂತ ಹೇಳ್ಬೋದು.
okay right Balappa, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಬೆಳಗಾವಿ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಒಂದು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಯಾಕಂತ ಹೇಳಿದ್ರೆ ಬಿಜೆಪಿಯ ಹಿರಿಯ ನಾಯಕರು ಅಂತ ಕಳಿಸ್ಕೊಳ್ಳೋ ಜಗದೀಶ್ ಶೆಟ್ಟರ್ ಬಿಜೆಪಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ನೋಡಬೇಕು ಈ ಒಂದು ಕಣದಲ್ಲಿ ಯಾವ ರೀತಿಯ ಫಲಿತಾಂಶ ಬರುತ್ತೆ, ಆ ಭಾಗದ ಜನರ ಅಭಿಪ್ರಾಯ ಏನು, ಯಾರಿಗೆ ಬೆಂಬಲ, ಯಾವ ಪಕ್ಷಕ್ಕೆ ಬೆಂಬಲ ಅನ್ನುವಂಥದ್ದು. ಬಟ್ ಈ ಮೂಲಕ Zee Kannada News ಒಂದು ಮನವಿಯನ್ನು ಮಾಡುತ್ತೆ, ನಿಮ್ಮ ಕ್ಷೇತ್ರ ಹಾಗೂ ನಿಮ್ಮ ದೇಶದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ಯಾರು ನೀಡ್ತಾರೆ ಅಂಥವರಿಗೆ ನಿಮ್ಮ ಮತ ನೀಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.